ಏನು ಸರಿಸುಮಾರು ಕೋಲಾರ ವಿಧಾನಸಭೆ ಕ್ಷೇತ್ರದಲ್ಲಿ ಮೊದಲನೇ ಚುನಾವಣೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಏನಾಯಿತು, ಕೆ ಪಟ್ಟಾಭಿರಾಮನ್ ಅವರು ಶಾಸಕರಾಗಿ ಆಯ್ಕೆ ಆಗ್ತಾರೆ. ಇಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೂ ಕೆ ಶ್ರೀನಿವಾಸ್ ಗೌಡರ ಶಾಸಕರಾಗುವಂಥ ಸಂದರ್ಭದವರೆಗೂ ಸರಿಸುಮಾರು ಒಂಬತ್ತು ಜನ ಶಾಸಕರು ಈ ಕ್ಷೇತ್ರದಲ್ಲಿ ಶಾಸಕರಾಗಿ ಆಯ್ಕೆ ಆಗಿರ್ತಾರೆ. ಅವ್ರ್ಯಾರು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯವಾಗದಿರ್ತಕ್ಕಂಥ ದೊಡ್ಡ ಮಟ್ಟದ ಮೆಡಿಕಲ್ ಕಾಲೇಜನ್ನು ಇವತ್ತು ಕೋಲಾರ ವಿಧಾನಸಭೆ ಕ್ಷೇತ್ರಕ್ಕೆ ಕೊತ್ತೂರು ಮಂಜೂರವರ ಶಾಸಕ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜೂರವರ ಆದಿಯಾಗಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಭೈರತಿ ಸುರೇಶ್ ಅಣ್ಣವರು ಹಾಗೂ ನಮ್ಮ ಮತ್ತೊಬ್ಬ ಹಿರಿಯರು ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ನಜೀರ್ ಅಣ್ಣವರು, ಅದೇ ರೀತಿ ಅನಿಲ್ ಕುಮಾರ್ ಮತ್ತೊಬ್ಬ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಅನಿಲ್ ಕುಮಾರ್ ಅವರ ಆದಿಯಾಗಿ ಇವರೆಲ್ಲರೂ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕೋಲಾರ ಬಯಲು ಸೀಮೆ ಏನಿಲ್ಲಿ ಬರ ಇರ್ತಕ್ಕಂಥ ನಾಡು ಇದು, ಈ ನಾಡನ್ನ ವಿಶ್ಲೇಷಣೆ ಮಾಡಿ ಅವರು ಮನದಟ್ಟು ಮಾಡಿ ಇಲ್ಲಿಗೆ ಮೆಡಿಕಲ್ ಕಾಲೇಜು ಅಂತ ಬೃಹತ್ ಕಾಯಂ ಯೋಜನೆ ತಗೊಂಬರೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ. ಇವರಿಗೆಲ್ಲ ನಾವು ಕೋಲಾರ ವಿಧಾನಸಭೆ ಕ್ಷೇತ್ರದ ಮತದಾರರ ಪರವಾಗಿ ಹಾಗೂ ಇಲ್ಲಿರ್ತಕ್ಕಂಥ ನಾವೆಲ್ಲ ನಾಯಕರು ಅವರಿಗೆ ನಾವು ಕೃತಜ್ಞತೆಯನ್ನು ಅರ್ಪಿಸೋದಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ ಬಂಧುಗಳೇ. ಅದೇ ರೀತಿ ಈ ಹಿಂದೆ ನಾವು ಒಂದು ಅಭ್ಯಾಸ ಇತ್ತು, ಬಡ್ಜೆಟ್ ರಾಜ್ಯ ರಾಜ್ಯ ಸರ್ಕಾರ ಬಡ್ಜೆಟ್ ಅನೌನ್ಸ್ ಮಾಡುವಾಗ ಪೇಪರ್ಗಳು ಬೆಳಗ್ಗೆ ಆರು ಗಂಟೆಗೆ ಬಂದು ನಾವು ಸಮಾನ ಮನಸ್ಕರು ಪೇಪರ್ ತಗೊಂಡು ಓದೋದು, ಕೋಲಾರ್ಗೆ ಏನು ಕೊಟ್ಟಿದ್ದಾರೆ, ಕೋಲಾರ್ಗೆ ಏನು ಕೊಟ್ಟಿದ್ದಾರೆ ಅಂತ ನೋಡಿ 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 ಕೋಲಾರ್ಗೆ ಏನು ಕೊಡಲ್ಲ ಅಂತ ನಿರ್ಧಾರ ತಗೊಂಡ್ಬಿಟ್ಟು ನಾವು ಬಡ್ಜೆಟ್ ಪೇಪರ್ ಓದೋದೇ ಬಿಟ್ಬಿಟ್ಟು ನಾವು ಬಡ್ಜೆಟ್ ಲಿಸ್ಟ್ ನೋಡೋದೇ ಬಿಟ್ಬಿಟ್ಟಿದ್ದೀವಿ ಕೋಲಾರದಲ್ಲಿ ನಾವು. ಕಾರಣ ಏನು ಅಂತಂದ್ರೆ ರಾಜ್ಯದಲ್ಲಿರ್ತಕ್ಕಂಥ ಆಯಾ ಕಾಲಘಟ್ಟಕ್ಕೆ ಅನುಗುಣವಾಗಿ ಯಾರ್ಯಾರು ಮುಖ್ಯಮಂತ್ರಿಗಳಿರ್ತಾರೆ, ಯಾರ್ಯಾರು ಸರ್ಕಾರದ ಪ್ರಭಾವಿಗಳಿರ್ತಾರೆ, ಆ ಕ್ಷೇತ್ರಗಳಿಗೆ ಮಾತ್ರ ಕಾಯಂ ಬೃಹತ್ ಕಾಯಂ ಯೋಜನೆಗಳು ಬೃಹತ್ ಯೋಜನೆಗಳು ಲಭಿಸುತ್ತೆ, ನಮ್ಮಂಥ ಕ್ಷೇತ್ರಗಳಿಗೆ ಯಾವುದೂ ಲಭಿಸಲ್ಲ ಅನ್ನೋ ಒಂದು ಮನಸ್ಥಿತಿಯಲ್ಲಿ ನಾವು ನಿರ್ಧಾರ ಮಾಡಿ ಸುಮ್ಮನೆ ಇದ್ದೋಗಿದ್ವಿ. ಆದರೆ ಒಂಬತ್ತು ಜನರ ಶಾಸಕರ ಅವಧಿಯಲ್ಲಿ ಮಾಡಲಿಕ್ಕೆ ಸಾಧ್ಯವಾಗದ ಬೃಹತ್ ಯೋಜನೆಗಳನ್ನ ಇವತ್ತು ಕೊತ್ತೂರು ಮಂಜೂರವರ ಶಾಸಕರಾದ ಮೇಲೆ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ಬಂದ ಮೇಲೆ ನಮ್ಮ ಕ್ಷೇತ್ರನ ಗುರುತಿಸಿ ಇಲ್ಲಿ ಬೃಹತ್ ಉದ್ಯಮಗಳನ್ನ ಕೊಡುವಂಥದ್ದು, ಬೃಹತ್ ಮೆಡಿಕಲ್ ಕಾಲೇಜುಗಳು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಅವರಿಗೆಲ್ಲ ನಾವು ಕೃತಜ್ಞತೆಯನ್ನು ಅರ್ಪಿಸೋದಕ್ಕೆ ನಾವು ತಮ್ಮ ಮುಂದೆ ಬಂದಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ಇವತ್ತು ಕೋಲಾರದಲ್ಲಿ ಪ್ರತಿಯೊಬ್ಬರು ಈ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡು ಇವತ್ತು ಕೋಲಾರದಲ್ಲಿ ಒಂದು ಹೊಸ ಇತಿಹಾಸ ಸೃಷ್ಟಿ ಮಾಡೋ ರೀತಿಯಲ್ಲಿ ಮನೆ ಮನೆಗೂ ಸಂಭ್ರಾಚ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಈ ಸಂಭ್ರಮಾಚರಣೆಯ ಮುಖಾಂತರ ನಾನು ಮಾಧ್ಯಮದ ಮೂಲಕ ರಾಜ್ಯ ಜನತೆಗೆ ಹೇಳ್ತಾ ಹೇಳ್ತಾ ಇದ್ದೀನಿ, ಇಂಥ ರಾಜ್ಯ ನಾಯಕರನ್ನ ನಾವು ಉಳಿಸ್ಕೊಂಡ್ರೆ ಮುಂದಿನ ದಿನದಲ್ಲಿ ನಮ್ಮ ಪ್ರದೇಶ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಇಂಥವ್ರನ್ನ ನಾವು ಸದಾ ಉಳಿಸ್ಕೊಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.